ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಉಪ್ಪಿಗಾರಕ್ಕಿರೋ ಅಂತ ಮಾವಿನಕಾಯಲ್ಲಿ ಒಂದು ಎರಡು ಸ್ಪೂನ್ ಅಕ್ಕಿ ಬಳಸಿ ಒಂದು ಟೇಸ್ಟಿಯಾಗಿರೋ ರೆಸಿಪಿ. ಈ ರುಚಿ ಗೊತ್ತಾದರೆ ನೀವು ಯಾವತ್ತೂ ಬಿಡಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ತುಂಬಾ ಇಷ್ಟ ಆಗುವಂಥ ಒಂದು ಸಖತ್ ಟೇಸ್ಟಿ ರೆಸಿಪಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಉಪ್ಪಿಗಿರೋ ಹಾಕಿರೋ ಮಾವಿನಕಾಯಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ? ಅಬ್ಬಬ್ಬ ಅಂದರೆ ಉಪ್ಪಿನಕಾಯಿ ಒಂದೇ. ಆದರೆ ಉಪ್ಪಿನಕಾಯಿ ಅಲ್ಲ ಫ್ರೆಂಡ್ಸ್, ಅದಕ್ಕಿಂತನೂ ಟೇಸ್ಟಿಯಾಗುವಂಥ ತುಂಬ ರುಚಿಯಾಗಿರುವಂಥ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವ ಬೇರೆ ಥರದ ಈಸಿ ಈಸಿ ರೆಸಿಪಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಕೂಡಲೇ ಯಾವುದೇ ರೆಸಿಪಿಗಳನ್ನಾದರೂ ನೀವು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಬನ್ನಿ ಇವತ್ತಿನ ಈಸಿ ಉಪ್ಪಿಗೆ ಹಾಕಿರುವಂಥ ಮಾವಿನಕಾಯಿಯ ಈ ರೆಸಿಪಿನ ಶುರು ಮಾಡೋಣ. ರುಬ್ಬೋ ಜಂಜಾಟನೂ ಇರೋದಿಲ್ಲ, ಕರಿಯುವಂಥ ತಲೆ ಬಿಸಿ ಕೂಡ ಇರೋದಿಲ್ಲ. ತುಂಬ ಸಿಂಪಲ್ಲು ಹಾಗೆ ತುಂಬಾ ಟೇಸ್ಟಿಯಾಗಿರುವಂಥ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಬನ್ನಿ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ತೊಗೊಂಡಿರೋಂಥ ಮಾವಿನಕಾಯಿನ ಗಿವ್ ಸ್ವಲ್ಪ ಸಾಫ್ಟ್ ಇರೋದನ್ನು ಈ ಥರ ಮೆತ್ತಗಾಗೋಗಿರುತ್ತಲ್ಲ, ಅದು ಇದ್ದರೆ ಇದನ್ನೇ ತೊಗೋಬೋದು. ಒಂದು ವೇಳೆ ಇದಿಲ್ಲ ಅಂದರೆ ನೀವು ಮಾಮೂಲಿ ಮಿಡಿ ತೊಗೊಂಡಿರ್ತೀರಲ್ಲ, ನೋಡಿ ಈ ಥರ ಉಪ್ಪಿಗೆ ಹಾಕಿರುವಂಥ ಮಾವಿನ ಮಿಡಿಯನ್ನು ತೊಗೊಂಡಿದ್ದೀನಿ. ಮಾವಿನ ಹಣ್ಣಿನ ಮಿಡಿ ಉಪ್ಪಿಗೆ ಹಾಕಿಟ್ಟಿರುವಂಥದ್ದು. ಕಟ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿಟ್ಟು ತೊಳ್ಕೊಂಡಿದ್ದೀನಿ. ಅದಾದ ನಂತರ ಇನ್ನೊಂದು ಪಾತ್ರೆಗೆ ಅದನ್ನು ಹಾಕೋತಾ ಇದ್ದೀನಿ. ಸುಮಾರು ಇದರಲ್ಲಿ ನಾಲ್ಕು ಮಿಡಿ ಇದೆ. ಪುಟ್ಟ ಪುಟ್ಟ ಉಪ್ಪಿನಕಾಯಿಗೆ ಉಪ್ಪಿಗೆ ಹಾಕಿರುವಂಥ ಮಿಡಿ ತಂದಿರ್ತೀರಲ್ಲ, ಅದೇ ಮಿಡಿ ಕಟ್ ಮಾಡಿ ನೀರಲ್ಲಿ ತೊಳೆದು ಮತ್ತೆ ಇನ್ನೊಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರನ್ನು ಮುಳುಗೋಷ್ಟು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದು ಕುದಿಯೋ ಗ್ಯಾಪಲ್ಲಿ ನಾವು ಸುಮಾರು ಎರಡು ಸ್ಪೂನ್ ಆಗೋಷ್ಟು ಅಕ್ಕಿಯನ್ನು ನಾನು ಹುರ್ಕೋತಾ ಇದ್ದೀನಿ. ಇದಕ್ಕೆ ನೀವು ರೇಷನ್ ಅಕ್ಕಿ ಯೂಸ್ ಮಾಡ್ಬೋದು ಅಥವಾ ನಿಮಗಿಷ್ಟವಾದ ಯಾವುದೇ ಅಕ್ಕಿನ ಕೂಡ ನೀವಿಲ್ಲಿ ಬಳಸ್ಬೋದು. ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಅಲ್ಲ, ಕಾಲು ಸ್ಪೂನು ಅಲ್ಲ, ಒಂದು ನಾಲ್ಕು ಸಾಸಿವೆ, ಒಂದು ಚಿಟಿಕೆ ಆಗೋಷ್ಟು ಸಾಸಿವೆ ಹಾಕಿ ಇವನ್ನೆಲ್ಲ ಲೋ ಫ್ಲೇಮಲ್ಲಿ ಸುಮಾರು ಹತ್ತು ನಿಮಿಷ ಹುರ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಪೇಷನ್ಸಿಂದ ಹುರ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ತುಂಬ ಪೇಷನ್ಸಿಂದ ಹುರ್ಕೊಂಡ್ರೆ ಮಾತ್ರ ನೀವು ನೆಕ್ಸ್ಟ್ ಮಾಡೋ ರೆಸಿಪಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಐದು ನಿಮಿಷ ಚೆನ್ನಾಗಿ ಹುರ್ಕೊಂಡ ನಂತರ ಇದನ್ನು ಬೇಯಿಸಿದ್ದೀವಲ್ಲ ನೋಡಿ, ಈ ಥರ ಸೊನೆ ಬಿಟ್ಕೊಳ್ಳುತ್ತೆ. ನಾವು ಹಾಕಿರೋಂಥ ಉಪ್ಪು ಕೂಡ ಬಿಟ್ಕೊಳ್ಳುತ್ತೆ ಮಾವಿನ ಮಿಡಿ. ಆಗ ಗ್ಯಾಸ್ ಆಫ್ ಮಾಡಿ ಈ ನೀರನ್ನು ಚೆಲ್ಲಿಬಿಡಿ.
ಈಗ ಈ ನೀರನ್ನು ನಾನು ತೆಗೆದು ಚೆಲ್ಲಿದ್ದೀನಿ ನೋಡಿ. ಚೆಲ್ಲಿಬಿಟ್ಟು ಮತ್ತೆ ಇದಕ್ಕೆ ನೀರನ್ನು ಹಾಕಿ ಮುಳುಗೋಷ್ಟು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದು ಕುದಿಯೋ ಗ್ಯಾಪಲ್ಲಿ ನಾವು ಹುರಿದಿರುವಂಥ ಮಸಾಲೆ ಏನಿದೆಯಲ್ಲ, ಏನು ಅಕ್ಕಿ ಹುರಿಯೋದಕ್ಕೆ ಇಟ್ಟಿದ್ವಲ್ಲ, ಇದನ್ನು ಪುಡಿ ಮಾಡ್ಕೋಬೇಕು. ಜೊತೆಗೆ ಈಗ ಬೇಯೋದಕ್ಕೆ ಇಟ್ಟಿದ್ದೀವಲ್ಲ, ಇದಕ್ಕೆ ಸುಮಾರು ಎರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ತುಂಬ ಖಾರ ತಿನ್ನೋರಾದರೆ ಇನ್ನೂ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೋಬೋದು. ಹಾಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದು ಕುದೀತಾ ಇರಲಿ, ಅಷ್ಟರಲ್ಲಿ ನಾವು ಹುರಿದಿಟ್ಟಿರುವಂಥ ಅಕ್ಕಿ, ಕೊತ್ತಂಬರಿ, ಸಾಸಿವೆನ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಾಫ್ಟ್ ಮಾವಿನ ಹಣ್ಣಿನ ಇದ್ದಿದ್ರೂ ಕೂಡ ನೀವು ಹಾಕ್ಕೋಬೋದು. ಒಂದು ವೇಳೆ ಇಲ್ಲ ಅಂದರೆ ಜಸ್ಟ್ ಮಿಡಿ ಕೂಡ ಹಾಕಿ ಮಾಡ್ಕೋಬೋದು. ಇದ್ದರೆ ನೀವು ಹಾಕಿ ಥರ ಮಿಕ್ಸ್ ಮಾಡ್ಕೊಳ್ಳಿ, ಆಗ ಮಸಾಲೆ ದಪ್ಪ ಆಗುತ್ತೆ. ಈಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ನೋಡಿ, ಈಗ ಕುದೀತಾ ಇದೆಯಲ್ವ. ಈಗ ಇದಕ್ಕೆ ನಾನು ಎರಡು ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೀವು ಪೌಡರ್ ಬೆಲ್ಲ ಬೇಕಿದ್ದರೂ ಸೇರಿಸ್ಬೋದು, ಅಥವಾ ಜೋನಿ ಬೆಲ್ಲ ಬೇಕಿದ್ದರೂ ಹಾಕ್ಬೋದು. ಸಕ್ಕರೆಗಿಂತ ಬೆಲ್ಲನೇ ಹಾಕಿ ತುಂಬ ರುಚಿಯಾಗಿರುತ್ತೆ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಹುರಿದಿಟ್ಟಿರುವಂಥ ಅಕ್ಕಿ, ಕೊತ್ತಂಬರಿ, ಸಾಸಿವೆನ ಜಜ್ಜಿ ಪುಡಿ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿ, ಜಸ್ಟ್ ಎರಡೇ ಸ್ಪೂನ್ ಅಕ್ಕಿ ಹುರಿದು ಹಾಕ್ಕೊಂಡಿರೋದು. ಈಗ ಇದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಉಪ್ಪಿನ ಅವಶ್ಯಕತೆ ಇರೋದಿಲ್ಲ, ನಿಮಗೆ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ. ಯಾಕಂದರೆ ನಾವು ಮಿಡಿಯನ್ನು ಉಪ್ಪಿಗೆ ಹಾಕಿಟ್ಟಿರೋದ್ರಿಂದ ಉಪ್ಪು ಇದರಲ್ಲಿ ಸಾಕಷ್ಟು ಇರುತ್ತೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಬಿಡಿ. ನೀರೇನಾದರೂ ಇದರಲ್ಲಿ ಕಡಿಮೆ ಅನಿಸಿದ್ರೆ ಈಗ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಒಂದು ಚಿಟಿಕೆ ಆಗೋಷ್ಟು. ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಈಗ ಒಂದು ಸಲ ಎಲ್ಲದನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇನ್ನೊಂದು ಕಡಾಯಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ, ಅಥವಾ ಒಂದು ಫ್ರೈ ಪ್ಯಾನ್ನ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಸುಮಾರು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ಸ್ವಲ್ಪ ಸಾಸಿವೆ ಹಾಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ ಕರಿಬೇವು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗಿದೆ. ಇದಕ್ಕೆ ನೀವು ಹಸಿಮೆಣಸು ಬೇಕಿದ್ದರೂ ಹಾಕ್ಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ನಾನು ಹಾಕಿಲ್ಲ, ನೀವು ಬೇಕಿದ್ದರೆ ಯೂಸ್ ಮಾಡ್ಬೋದು. ಹಾಕದೇ ಇದ್ದರೆ ನೀವು ಯಾವಾಗ ಬೇಕಾದರೂ ತಿನ್ಬೋದು. ಇದನ್ನು ಮಾಡಿದ ನಂತರ ಸುಮಾರು ಒಂದು ತಿಂಗಳ ಕಾಲ ಇದನ್ನು ನೀವು ತಿನ್ಬೋದು, ಸ್ವಲ್ಪ ಕೂಡ ಹಾಳಾಗೋಲ್ಲ, ತುಂಬ ರುಚಿಯಾಗಿರುತ್ತೆ.
ನೋಡಿ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿದ್ರೆ ನೋಡಿ ಇದರ ತಳ ಬಿಡೋಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಕುದಿಸ್ಕೋಬೇಕು. ಈಗ ಆಲ್ರೆಡಿ ಇದು ಪಾತ್ರೆಯ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ನಮ್ಮ ರುಚಿಯಾಗಿರುವಂಥ ಉಪ್ಪಿಗೆ ಹಾಕಿರುವಂಥ ಮಿಡಿಯ ಒಂದು ಪಲ್ಯ ರೆಸಿಪಿಲಿ ರೆಡಿಯಾಗಿದೆ. ಇದನ್ನು ನೀವು ದೋಸೆಗೆ, ಅನ್ನಕ್ಕೆ, ಅದರಲ್ಲೂ ಗಂಜಿಗೆ ಇದನ್ನು ನೀವು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಜ್ವರ ಇರುವಂಥವ್ರು ಅಥವಾ ಮಳೆಯಲ್ಲಿ ನೆಂದು ಬಂದಿರೋರು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ. ನಾರ್ಮಲ್ ದೋಸೆ ಚ ಅಥವಾ ಚಪಾತಿ ರೊಟ್ಟಿಗೂ ಕೂಡ ಸಖತ್ತಾಗಿರುತ್ತೆ. ಈ ಪಲ್ಯ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. Please subscribe ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಅಡುಗೆ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.